ಸುಮಾರು ಟೈಮ್ ನಂತರ ಹೋಗ್ತಾ ಇದ್ದೀವಿ ಅಲ್ಲ. ನಮ್ಮ ಪಚ್ಚು ವಾಟರ್ ಪ್ರೂಫ್ ಸ್ಟ್ರಿಪ್ ಲೈಟ್ ಮಾಡಿದ್ದಾನೆ. ಅದನ್ನು ಇವಾಗ ಹಾಕಿ ನಮಗೆ ತೋರಿಸ್ತಾ ಇದ್ದಾನೆ. ಆವಾಗದಿಂದ ಮಾಡ್ತಾ ಇದ್ದ, ಎಂತ ಅಂತ ಗೊತ್ತಿಲ್ಲ. ಈಗ ಆನ್ ಮಾಡಿದ ಮೇಲೆ ಗೊತ್ತಾಯ್ತು, ಇದು ಈ ರೀತಿ ಕಾಣ್ತಾ ಉಂಟಂತ ಹೇಳಿ. ಖುಷಿ ಆಯಿತು ನಮಗೆಲ್ಲರಿಗೂ ಕೂಡ ನೋಡಿ. ಅವನದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ ಅವನು. ಅಂದರೆ ಅವನು ಕಲ್ತಿದ್ದೇ ಅದೇ ಎಲೆಕ್ಟ್ರಾನಿಕ್ಸ್ ಅಲ್ವಾ, ಎಲೆಕ್ಟ್ರಿಕಲ್ಲ,
ಹ್ಞೂ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್.
ಹಾಂ, ಅದು ಕಲ್ತಿದ್ದು. ಹಾಗೆ ಅದೇ ಫೀಲ್ಡಿಗೆ ಹೋಗೋಣ ಅಂತೇಳಿ ಈಗ ಲೈಟಿಂಗ್ ಇದೆಲ್ಲ ಇದು ಮಾಡ್ತಾ ಇದ್ದಾನೆ. ಇದು ಯಾವುದು ಲೈಟಾ? ಸರಿ ಹೇಳ.
ಇದು ರೋಪ್ ಲೈಟ್ ಅಂತ.
ಹಾಂ ಹ್ಞೂ
ಆ, ಇದು ವಾಟರ್ ಪ್ರೂಫ್ ಕೂಡ, ಶಾಕ್ ಶಾಕ್ ಪ್ರೂಫ್ ಕೂಡ, ಮತ್ತೆ ಫ್ಲೆಕ್ಸಿಬಲ್, ಫುಲ್ ಫ್ಲೆಕ್ಸಿಬಲ್. ಹೇಗೆ ಕೂಡ ಬೇಕಾದರೆ ತಿರ್ಗಾ ತಿರುಗಿಸ್ಬೋದು.
ಹಾಂ, ಇದು ಹೊರಗಡೆ ಹಾಕಿ ಹಾಕೋದಾ?
ಬೆಲ್ ಹಾಂ, ಹೊರಗಡೆ ಹಾಕ್ಬೋದು, ಒಳಗಡೆ ಹಾಕ್ಬೋದು. ಒಳಗಡೆ ಸೀಲಿಂಗ್ ಎಲ್ಲ ಹಾಕ್ತಾರಲ್ಲ, ಇದರಲ್ಲಿ ಶಾಕ್ ಎಲ್ಲ ಎಂಥದ್ದಾಗೋದಿಲ್ಲ.
ಹಾಂ
ಮಕ್ಕಳಿಗೂ ಕೂಡ ಸೇಫ್, ಯಾರಿಗೂ ಕೂಡ ಸೇಫ್ ಇದು, ಏನಾಗಲ್ಲ.
ಹಾಂ,
ಮತ್ತೆ ಒಂದು ವರ್ಷ ವ್ಯಾರಂಟಿ ಕೂಡ ಇದೆ ಈ- ಈ ಬಲ್ಬಿಗೆ.
ನೀನು ಒಂದು ವರ್ಷ ವ್ಯಾರಂಟಿ ಕೊಡ್ತೀಯಾ?
ಹಾಂ, ನಾನು ಈ ಒಂದು ವರ್ಷ ವ್ಯಾರಂಟಿ ಕೊಡ್ತೇನೆ. ಏನಾದರೂ ಹಾಳಾದ್ರೆಲ್ಲ ಆ, ನಾನು ಅದನ್ನು ರಿಪ್ಲೇಸ್ ಮಾಡಿ ಕೊಡ್ತೇನೆ.
ಓಕೆ, ಮತ್ತೆ ಇದು ಕಟ್ಟೆಲ್ಲ ಆಗುತ್ತಾ?
ಹಾಂ, ನೀನು ಆ, ನೀವು ಬೇಕಾದರೆ.
ಅಲ್ಲ, ಹೀಗೆ ಕಟ್ಟಾಗುತ್ತಾ ಅದು?
ಹಾಂ, ಈಗ ಎಂತ ಕಟ್ಟಾಗೋದಿಲ್ಲ. ಹಾಂ, ಏನು ಹಾಳಾಗೋದಿಲ್ಲ, ಎಷ್ಟು ವರ್ಷ ಬೇಕಾದರೂ ಇರ್ಬೋದು, ಏನಾಗೋದಿಲ್ಲ.
ಹಾಳಾಗೋದಿಲ್ವಾ ಬೇಗ? ಈಗ ನೀರೆಲ್ಲ ಬಿದ್ದರೆ ಹೊರಗಡೆ ಗ್ಯಾರಂಟಿಯಾ?
ಹಾಂ, guarantee, full guarantee.
Okay, ಚೆನ್ನಾಗಿದೆ. ಮತ್ತೆ ಇದು ಮಾತ್ರ ಇರುವುದಾ ನಿನ್ನ ಹತ್ರ?
ಮಲ್ಟಿ ಕಲರ್ ಉಂಟು ಇದರಲ್ಲಿ.
ಹಾಂ
ಮಲ್ಟಿ ಕಲರ್ ಮತ್ತು ವಾಮ್ ವೈಟ್ ಎರಡು ಇದೆ.
ಹಾಂ, ಇದು ಶಾಪಿಗೆಲ್ಲ ಹಾಕ್ಬೋದಾ?
ಹಾಂ, ಶಾಪಿಗೆ ಮತ್ತೆ ಶಾಪಿನ ಮೇಲೆ ಹೊರಗಡೆ ಎಲ್ಲ ಹಾಕ್ತಾರಲ್ಲ, ಆ, ಮಳೆ ಬಿದ್ದರೆ ಹಾಳಾಗ, ಬೇರೆಲ್ಲ ಮಳೆ ಬಿದ್ದರೆ ಎಲ್ಲ ಹೋಗುತ್ತೆ ಸ್ಪಾರ್ಕಲ್ ಆಗಿ.
ಹಾಂ ಹಾಂ ಹಾಂ
ಇದು ಹಾಗಿಲ್ಲ, ಅದು ಹೊರಗಡೆ ಫುಲ್ ಹೊರಗಡೆ ಹಾಕ್ಬೋದು. ಮತ್ತೆ ಫಂಕ್ಷನ್ ಟೈಮಿಗೆ, ಮತ್ತೆ ಈಗ ಕ್ರಿಸ್ಮಸ್ ಬರ್ತದೆ, ಅದಕ್ಕೆಲ್ಲ.
ಹಾಂ
ಮು- ಮುನ್ ಮ- ಮೊದಲೆಲ್ಲ ಹೇಗೆ ಮಾಡ್ತಿದ್ರು, ತುಂಬ ಜನ ತುಂಬ ಲೈಟ್ಸ್ ತರ್ತಿದ್ರು ಒಂದೊಂದು, ಅದಕ್ಕೆ ಹ- ಹತ್ತು ಪ್ಲಗ್ ಇಪ್ಪತ್ತು ಪ್ಲಗ್ ಅಂತ ಇಡ್ತಿದ್ರು. ಇದಕ್ಕೆ ಒಂದೇ ಕನೆಕ್ಷನ್.
ಹಾಂ ಹಾಂ, ಜಾಸ್ತಿ ಇದು ಬೇಕಂತೇಳಿವಾ?
ಹಾಂ, ಜಾಸ್ತಿ ವಯ- ವ- ಇದು ಉದ್ದ ಇರುತ್ತೆ, ಅದನ್ನು ಒಂದೇ ಕನೆಕ್ಟ್ ಅಷ್ಟೇ.
ಹಾಂ,
ಆ, ಒಂದೇ ಸಾಕೆಟ್ ಇದ್ದರೆ ಸಾಕು, ಅದಕ್ಕೆ ಕನೆಕ್ಟ್ ಮಾಡೋದು ಆಗೋದು, ಎಲ್ಲ ಹೋಗ್ತದೆ.
ಅಷ್ಟೇ.
ಹಾಂ, ಕನೆಕ್ಟರ್ ಎಲ್ಲ ಕೊಡ್ತೀನಿ.
ಅದಕ್ಕೆ ಕನೆಕ್ಟ್ರ್ ಎಲ್ಲ ಕೊಡ್ತೀಯಾ ನೀನು?
ಎಕ್ಸ್ಟ್ರಾ ಕನೆಕ್ಟರ್ ಬೇಕಾದರೆ ಎಕ್ಸ್ಟ್ರಾ ಕನೆಕ್ಟರ್ ಕೊಡ್ತೀನಿ. ಇದು ಈಗ ಫಿಫ್ಟಿ ಮೀಟರ್ ಸಿಗುತ್ತೆ, ಹೈಯೆಸ್ಟ್ ಫಿಫ್ಟಿ ಮೀಟರ್, ಮಿನಿಮಮ್ ಅಂದರೆ ಫಿಫ್ಟೀನ್ ಮೀಟರ್, ಮತ್ತೆ ತರ್ಟಿ ಮೀಟರ್ ಸಿಗುತ್ತೆ, ಮತ್ತೆ ಫಿಫ್ಟಿ ಮೀಟರ್.
ಹಾಂ ಹ್ಞೂ
ನಿಮಗೆ ಬೇಕಾದರೆ ಇದು ಕಟ್ ಮಾಡಿ ಡಬಲ್ ಕನೆಕ್ಟರ್ ಫಿಫ್ಟಿ ಮೀಟರ್ ತಗೊಂಡು ಇಪ್ಪತ್ತೈದು ಇಪ್ಪತ್ತೈದು ಮೀಟರ್ ಮಾಡಿ ಕನೆಕ್ಟರ್ ಹಾಕ್ಬೋದು. ಕನೆಕ್ಟರ್ ಅದು ಮಕ್ಕಳಿಗೂ ಸಮೇತ ಹಾಕ್ಬೋದು. ಹಾಂ, ಯಾರು ಬೋದು ಈಗ ಹಾಕಿ.
ಹಾಂ, ಅಂದರೆ ಯಾರು ಕೂಡ ಹಾಕ್ಬೋದು ಈಗ. ಸುಮ್ಮನೆ ಹೀಗೆ ಕತ್ತರಿಯಲ್ಲಿ ಕಟ್ ಮಾಡಿ ಅದು ಕನೆಕ್ಟರ್ ಹಾಕೋದು,
ಹಾಂ, ಕತ್ತರಲ್ಲಿ ಕಟ್ ಮಾಡೋದು, ಮತ್ತೆ ಆ ಕನೆಕ್ಟರ್ ಅಂತ ಹಾಕೋದು, ಕಟ್ ಮಾಡೋದು.
ಮತ್ತೆ ಆನ್ ಮಾಡೋದು ಅಷ್ಟೇನಾ?
ಹಾಂ, ಅಂತ ಕನೆಕ್ಟರ್ ಕೊಡ್ತೀನಿ.
ಹಾಂ, ಕೊಡ್ತೀಯಾ ನೀನು?
ಹಾಂ, ಕೊಡ್ತೀನಿ.
ಓಕೆ, ಚೆನ್ನಾಗಿದೆ.
ಹ್ಞೂ,
ಓಕೆ, ನಿಮಗೆ ಬೇಕಿದ್ದರೆ ನೀವು ಆರ್ಡ್ರ್ ಮಾಡ್ಬೋದು. ಅವನದು ನಂಬರ್ ಎಲ್ಲ ನಾನು ಇಲ್ಲಿ ಡಿಸ್ಪ್ಲೇಯಲ್ಲಿ ಕೂಡ ಹಾಕ್ತೀನಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ. ಇವಾಗ ಹಬ್ಬ ಕೂಡ ಬಂತಲ್ವ ಕ್ರಿಸ್ಮಸ್ಸಿಗೆ, ಅದಕ್ಕೆಲ್ಲ ಬೇಕಾಗಿರುತ್ತೆ. ಅಥವಾ ಕೆಲವ್ರದ್ದು ಹೊಸ ಶಾಪೆಲ್ಲ ಇರುತ್ತೆ, ನಿಮಗೆ ಹೊರಗಡೆ ಎಲ್ಲ ಇದನ್ನು ಹಾಕಿ ನೀವು. ಚೆನ್ನಾಗಿದೆ ನೋಡಲಿಕ್ಕೆ ನಿಜವಾಗ್ಲೂ. ಅವನು ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾನಂತೆ, ಹಾಗೂ ರಿಪ್ಲೇಸ್ಮೆಂಟ್ ಕೂಡ ಉಂಟಂತೆ ಒಂದು. ಹಾಗೆ ನೀವು ನೋಡ್ಬೋದು ಬೇಕಿದ್ದರೆ. ಹಾಗೂ ಮಾರ್ಕೆಟ್ ರೇಟಿಗಿಂತ ಹಾಂ ಅದೇ ಮಾರ್ಕೆಟ್ ರೇಟಿಗಿಂತ ತರ್ಟಿ ಪರ್ಸೆಂಟ್ ಆಫಲ್ಲಿ ಕೊಡ್ತಾ ಇದ್ದಾನೆ.
ತರ್ಟಿ ಪರ್ಸೆಂಟ್
ಅಂದರೆ ಹೊರಗಡೆ ತುಂಬ ರೇಟ್ ಉಂಟು ಇದಕ್ಕೆ, ಅದರಲ್ಲಿ ತರ್ಟಿ ಪರ್ಸೆಂಟ್ ಆಫಲ್ಲಿ ಅವನು ಕೊಡ್ತಾ ಇದ್ದಾನೆ ಇವಾಗ. ಹಾಗಾದರೆ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ, ಮಕ್ಕಳು ಮುಂದೆ ಹೋಗಬೇಕು, ಹಾಗಾಗಿ ನೀವು ಎನ್ಕರೇಜ್ ಮಾಡಿ. ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟಿಗೆ ಕೆಲವರು ಕಾಲ್ ಮಾಡೋದುಂಟು, ಆ ರೀತಿ ಮಾಡಬೇಡಿ. ನಿಮಗೆ ನಿಜವಾಗ್ಲೂ ಬೇಕಿದೆ ಆದರೆ ಮಾತ್ರ ಕಾಲ್ ಮಾಡಿ. ಮತ್ತು ಅವನಿಗೆ ಕಾಲ್ ಮಾಡಿ ಅವರಿದ್ದಾರೆ ಅವರಿಗೆ ಕೊಡಿ ಇವರಿಗೆ ಕೊಡಿ ಎಲ್ಲ ಹೇಳಬೇಡಿ. ಅವನ ಕಾಂಟ್ಯಾಕ್ಟ್ ನಂಬರ್ ಅವನು ಯಾರಿಗೆ ಕೊಡೋದಿಲ್ಲ, ಬಿಸ್ನೆಸ್ ನಂಬರ್ ಅವನು. ಹಾಗಾಗಿ ಇದಕ್ಕೆ ನಿಮಗೆ ಅಗತ್ಯ ಇದ್ದರೆ ಮಾತ್ರ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಕೂಡ ಮಾಡ್ಬೋದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಗ್ಗಿನ ಚಹಾದಿಂದ ಇವತ್ತಿನ ದಿನ ಸ್ಟಾರ್ಟ್ ಆಗಿದೆ ನಮ್ಮದು. ಪಪ್ಪಂದಲ್ಲಿ ಉಂಟಾ ಕಪ್ಪು? ನಮಗೆ ಚಪ್ಪಿ ಚಾಯ್. ಅಮ್ಮ ಎಲ್ಲ ಇಲ್ಲ ಇವತ್ತು. ನಮಗೆ ಎಮ್ಮೆ ಆಂಟಿ ಮನೆಗೆ ಕೂಡ ಹೋಗ್ಲಿಕ್ಕುಂಟು, ಅವರದ್ದು ನಾಳೆ ಹಬ್ಬ. ಹಾಗಾಗಿ ಇವತ್ತು ಸ್ಯಾಟರ್ಡೇ ಹೋಗಿ ನಾಳೆ ಹಬ್ಬ ಆಚರಿಸಿ ವಾಪಸ್ ಬರೋದು ನಾವು. ಹಾಗೆ ಇವತ್ತಿನ ಫುಲ್ ಡೇ ನಿಮ್ಮ ಜೊತೆ ಇದ್ದೀನಿ ನಾನು. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ. ಬ್ರೇಕ್ಫಾಸ್ಟಿಗೆ ಇವತ್ತು ಕಡುಬು ನಮಗೆ ಬೆಳಗ್ಗೆ ಬೆಳಗ್ಗೆ
ಕಡಬು
ಕಡುಬು ಆಗ್ತಾ ಉಂಟು, ಆಗ್ತಾ ಉಂಟಲ್ಲ, ಆಗಿದೆ. ಓಕೆ, ಈಗ ಎಮ್ಮೆ ಆಂಟಿ ಮನೆಗೆ ಕೂಡ ಹೊರಡ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ಊಟ ಎಲ್ಲ ಮಾಡಿ ಹೋಗೋಣ ಅಂತ ಹೇಳಿ. ಬೇಗ ಊಟ ಮಾಡಬೇಕು. ರಾಯ್ತು ಸ್ನಾನ ಆಯಿತಾ?
ಹ್ಮ್.
ನಾನು ಎಲ್ಲ ಸ್ನಾನ ಮಾಡಿನೇ ಹೋಗುದು. ಬೇರೆ ಎಲ್ಲ ಕೆಲಸ ಇತ್ತು, ಬಟ್ಟೆ ಎಲ್ಲ ಒಣಗಲಿಕ್ಕೆ ಉಂಟು, ಅದನ್ನೆಲ್ಲ ಈಗ ಒಳಗೆ ತರಬೇಕು, ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಹೋಗಬೇಕು. ಯಾಕಂದರೆ ನಾಳೆ ಆದರೆ ನಾಳೆ ಈವ್ನಿಂಗ್ ಬರೋದು, ಇಲ್ಲದ್ರೆ ಸೋಮವಾರ ಬರೋದು. ಹೆಚ್ಚಾಗಿ ನಾಳೆನೇ ಈವ್ನಿಂಗ್ ಬರಬೇಕಂತ ಹೇಳಿ ಎನಿಸಿದ್ವಿ. ಕೆಲಸ ಉಂಟು ಸುಮಾರು, ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಮತ್ತೆ ಈಗ ಎಲ್ಲ ನಾವು ಸಾಮಾನೆಲ್ಲ ಒಳಗೆ ಇಟ್ಟಿದ್ವಿ,
ಸಾಮಾನು ಐಟಮ್ಸ್.
ಐಟಮ್ಸ್. ಇದು ಅಪ್ಪಂದು ಬ್ಯಾಗ್, ಇದು ನಮ್ದು ಬ್ಯಾಗ್, ಇದು ಕ್ಯಾಮ್ರಾ ಬ್ಯಾಗ್, ಮತ್ತೆ ಇದು ಅವನು ಸ್ಕ್ರ್ಯಾಪ್ ಬ್ಯಾಗ್.
हे आमच्या बॅगान घाल रे, या गट्टूच्या बॅगान घाल.
ಬಾಯ್ ಶಿರೋ, ಬಾಯ್ ಬುಡು, ಜೆನಿ ಜೆನಿ ಬಾಯ್.
ಓಕೆ, ಇವಾಗ ನಾವು ಹೊರಟ್ವಿ. ನನ್ನ ಹಿಂದ್ಗಡೆ ನೋಡಿ ಯಾವ ರೀತಿ ಕಾಣ್ತಾ ಉಂಟು. ನಾನು ಆಕಾಶದಲ್ಲಿ ಹಾರಾಡ್ತಾ ಇದ್ದೀನಿ. ಟ್ವಿನ್ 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 ನೋಡಿ. ಓಕೆ, ಇವಾಗ ಹೊರಟ್ವಿ ನಾವು, ಹೋಗ್ತಾ ಇದ್ದೀವಿ ಎಮ್ಮೆ ಆಂಟಿ ಮನೆಗೆ. ಎಲ್ಲರೂ ಹೊರಟರು, ಡ್ಯಾಡಿ ಬರಲ್ಲ, ಅವರು ನಾಳೆ ಬರ್ತಾರೆ. ಸುಮಾರು ಟೈಮ್ ನಂತರ ಹೋಗ್ತಾ ಇದ್ದೀವಿ ನಾವಲ್ಲ,
ಪೆರ್ಮೈ ವೈನ್ಸ್,
ಸುಮಾರು ಟೈಮ್ ಆಯಿತು ಹೋಗದೆ.
ಯಾವ ವೈನ್ಸ್ ರೈ? ಪೆರ್ಮೈ
ಫೆರ್ಮೈ ವೈನ್ಸ್.
ಹಾಗೆ ಅಲ್ಲಿ ಹೋಗುದು ಇವತ್ತು ಹಬ್ಬಕ್ಕೆ. ಇವತ್ತು ಸ್ವಲ್ಪ ನೆಂಟರು ಬರ್ತಾರ ಅಂತಲ್ಲ, ಇವತ್ತು ಸ್ವಲ್ಪ ಜಾಸ್ತಿ ಇರ್ಲಿಕ್ಕಿಲ್ಲ, ನಾವೇ ಇರುದು.
ಜಾಸ್ತಿ ಇರ್ಲಿಕ್ಕಿಲ್ಲ, ಗೊತ್ತಿಲ್ಲ.
ಮತ್ತೆ ಮೆಂಟಿ ಕೂಡ ಸ್ವಲ್ಪ ಹುಷಾರಿಲ್ಲಂತೆ, ಹಾಗೆ ನೋಡಬೇಕು ಏನೆಲ್ಲ ಉಂಟಂತೇಳಿ. ಸ್ವಲ್ಪ ಕೆಲಸ ಎಲ್ಲ ಆಗ್ಬೇಕಲ್ವಾ, ಹಬ್ಬ ಅಂದರೆ ನಾಲ್ಕು ಜನ ಬರುವಾಗ ಅಡಿಗೆದು ಅದು ಅಡಿಗೆದ್ದು ಹೆಚ್ಚಾಗಿ ಹೊರಗಡೆದೇ ಅವರು ಹೇಳಿದ್ದಾರೆ.
ನಮ್ದು ಎಂಟು ಜನ ಇದ್ದೀರಲ್ಲ, ಮತ್ತೆ ನೀವು ನಾಲ್ಕು ಜನ ಬರ್ತೀರಂತ ಹೇಳಿದೆ.
ಹಾಂ
ಹಬ್ಬಕ್ಕೆ ನಾಲ್ಕು ಜನ ಬರೋದಾ?
ಸುಮ್ಮನೆ ನೀವು ಹಾಗೆ ಹೇಳುದು, ನಾಲ್ಕು ಜನ ಬರುವಾಗ ಹುಷಾರಿಲ್ಲದಿದ್ರೆ ಕಷ್ಟ ಆಗುತ್ತೆ, ಅದಕ್ಕೆ ನೀವೆಲ್ಲರೂ ಕೆಲಸ ಮಾಡಬೇಕು ಹೋಗಿ ಅಂತ ಹೇಳಿ.
ಆಯ್ತಪ್ಪ, ಆಯ್ತು ಆಯ್ತು ಆಯ್ತು.
ಹಾಂ ಅಲ್ಲ ನಿಮಗೆ.
ಯಾರು ಅವರನ್ನ ಅವ್ರಿಗೆ ಹೇಳ್ದ?
ಓಕೆ, ಈಗ ಹೋಗೋಣ. ಓಕೆ, ಸಮೋಸ ಸಿಗುತ್ತೆ ನಮಗೆ. ಸಮೋಸ ಅದು ಚಿಕ್ಕ ಸಮೋಸ ಇರುತ್ತಲ್ಲ, ಅದು ಇಷ್ಟ ನಮಗೆ.
ಸಮೋಸ ಪಟ್ಟಿ.
ಅದೆಲ್ಲ ಕಡೆ ಸಿಗುದಿಲ್ಲ, ಕೆಲವು ಕಡೆ ಒಳ್ಳೇದಿರುತ್ತೆ, ಕೆಲವು ಕಡೆ ಅಷ್ಟು ಚೆನ್ನಾಗಿರಲ್ಲ.
ಹ್ಞೂ, ಇಲ್ಲ
ಬಿಸಿ ಉಂಟು ಇದು.
ಬಿಸಿ ಉಂಟಾ?
ಹ್ಮ್
ತಿನ್ನಿ ತಿನ್ನಿ. ಹಿಂದೆ ಹಿಂದೆ ಒಬ್ಬ ಭೂತ ಬಂದಿದ್ದಾನೆ.
ತಗೋ, ಸ್ಟಾಪ್ ಆಯ್ತು.
ಓಕೆ, ಎಮ್ ಎನ್ ಟಿ ಮನೆಗೆ ಬಂದ್ವಿ ಬಂದ್ವಿ ನಾವು.
ರೋಡ್ ಕಿಲ್ಲೆ.
ನನಗೂನು ನಿನಗೂನು ಅರಿವೇನೆ ಆಗದೆ ಹಗುರಾದ ಒಲವೊಂದು ಶುರುವಾಗಿದೆ.
ಡ್ರಮ್ಸ್ ಡ್ರಮ್ಸ್ ಬೇಕಾ? ಅದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ತೊಳೆಯುವುದಲ್ಲ.
ಬಟಾಟೆ ಟೊಮೆಟೊ ಎಲ್ಲ ತೆಗೆದು ಪೀಸ್ ಪೀಸ್ ಮಾಡಿ ಕುರ್ಚಿ ಹಾಕ್ತೇನೆ. ಜಾಸ್ತಿ ಮಾತಾಡಿ ತೇಯತ್ತಾರೆ ತೇಯತ್ತ ತೇಯತ್ತ.
ಏ ಬಿಲ್ಲಿ.
ಚಿಕನ್ ಕಬಾಬಿಗೆ
ಚಿಕನ್ ಕಬಾಬಿಗೆ.
ಸರಿ ತೊಳಿ, ಯಾರೋ ಗಟ್ಟಿ ತೊಳಿ.
ನಿನ್ನ ಇವತ್ತು ನಿನ್ನ ಇವತ್ತು ನಾ ವೈಟ್ ಉಂಟಲ್ಲ, ಆಯ್ತು.
ವೈಟ್ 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 ಆಗ್ಬೇಕು.
ನಿನ್ನ ಮಟನ್ ಶರ್ಟ್ ಎಲ್ಲಿ ಉಂಟು?
ನಿಂದು ಇವತ್ತು ಮಟನ್ ಮಾಡ್ತೇನೆ ಮಾತ್ರ.
ಹೇ, ಮಟನ್ ಶರ್ಟ್ ಯಾರೇ?
ಅದಾಕು, ಇವತ್ತು ಹಾಕು.
Mutton T shirt
mutton ತಟ್ಟಿ.
ನಿಮ್ಗೆ ಅದೊಂದು ಟ್ರೇಡ್ ಮಾರ್ಕ್ ಆಯ್ತು ನೋಡಿ.
ಮಟನ್.
ಟ್ಯಾಲಿಲ್ಲ ಸೋಪಿಲ್ಲ ಬರುವಾಗ ಟ್ಯಾಲ್ ಗಟ್ಟಿ ಒಯ್ದ.
ವಿನುದುಟ್ಟು ವಿನುದುಟ್ಟು ಎಂತಾಯ್ತು ವಿನುದುಟ್ಟು?
ಅಮ್ಮ.
ಮಸಾಲ ಕಾಲ್ ಸಂತ ಮಸಾಲ
ಇಡ್ಲಿ ಬೇಕಾ? ಇಡ್ಲಿ, ಪಾಮ್ ಪಾಮ್ ಇಡ್ಲಿ ಹತ್ತು ರೂಪಾಯಿ.
ಕಳ್ಳ ಕಳ್ಳ.
ಆಂಟಿ, ನಿಮ್ಮ ಇಡ್ಲಿಯಲ್ಲಿ ಕದಿದವರು ಯಾರು?
ಇವನು ತಂದ ಹೇಳ್ತೀನಿ ಬಾ.
ನಿಮ್ಮ ಇಡ್ಲಿಯಲ್ಲಿ ಉಪ್ಪಿದೆಯೇ?
ಇಲ್ಲಿ ಒಂದು ಇಡ್ಲಿ ಬಿದ್ದಿದೆ.
ಇವನ್ ಕದ್ದಿದ್ದು, ಇವನ್ ಇವನ್ ಕದ್ದಿದ್ದು.
ಅಲ್ಲ, ಇದು ಇಲ್ಲಿ ಇವನು ಇವನ್ ಕದ್ದಿದ್ದು.
ಕದಿತೀಯಾನ?
ಹ್ಮ್
ತಡ್ಡಿ ಜಾರಿಸ್ಬೇಡ.
ದೇವರೇ ಮಾಸ
ಬೇಗ
ಮಾಸ ಬಲ ಇದಿಲ್ಲ.
ಕಲ್ಲು ಕೂಡ ತಿನ್ಬಹುದು.
ಗಾಲೆ ಬಿಲ್ಲ.
ನೋಡಿ ನೋಡಿ,
ರಾವಣ ಒಳ್ಳೆಯದು
ಲೈಟ್ ಫ್ಲಕ್ಚುಯೇಷನ್ ಆಗ್ತಾ ಉಂಟು. ಜಿಂಜರ್ ಗಾರ್ಲಿಕ್ ಪೇಸ್ಟ್
ಹ್ಮ್
ನೋಡಿ, ನಮಗೆ ಕುಕ್ಕಿಂಗ್ ಗೊತ್ತುಂಟು. ಫೇಕ್ ಮಸಾಲ. ಈ ಸೈಡ್ ಕಬಾಬ್, ಈ ಸೈಡ್ ಚಾಯ್. ನಮಗೆ ಬೇಕು ಹಾಯ್ ಬಾಯ್.
ಚಾಬಾಬ್ ಬಾಬ್ ಕಬಾಬ್ ಪ್ಲಸ್ ಚಾ ಚಾಬಾಬ್.
ಚಾ ಬಾಪ್
ಶಿಕ್ಷಣ ಕನೆಂಟೆ ದೈಗೆ ದಿಗಲ್ವ
ಕಚಾ. ಹಾಯ್ ರೋವೆನ್ ರಿಶಾನ್ ರೊಬೆಲ್ಲೋ. Hi mutton.
Today no mutton, today tacos.
Today taco taco. अलग हूं पर गलत नहीं, अलग हूं पर गलत नहीं।
बहुत गलत हो, बहुत ज्यादा अलग भी हो, बहुत ज्यादा अलग भी।
ಹಾ.
इधर अलग है, इधर गलत है,
इधर अलग है, इधर गलत है। हाँ।
ಅಣಿಗಲ್ಲ.
Fan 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 sir.
ಡೋರಿ ಡೋರಿ.
ಹಾ, ಕನಗಂಡೆ ನಗ ನಗಂಡೆ ಮಗ ಸಮಗ.
ಇಡ್ಲಿ
ಎಂತ ಇಡ್ಲಿ? ಎಂತ ನೀವು ಯಾರಿಗೆ ಬೈಯೋದು? ಯಾರಿಗೆ ನೀವು?
ಬೈಯುವುದು
ಎಂತ ಇಡ್ಲಿ?
ಸಂಗತಿ ವಿನುಗೆ.
ಆ ಅವರಿಂದ ಇವರಿಗೆ ಇವತ್ತು.
ಹಾ, ಇವತ್ತು ನನಗೆ ಮತ್ತೆ ವಿನುಗೆ ಜಗಳ ರೋಡಲ್ಲಿ ಬರುವಾಗ.
ಆ, ಅತ್ತೆ ಅ- ಅಜ್ಜಿ ಅಜ್ಜಿ ಮೊಮ್ಮಗನ ಜಗಳ ಅಂತ ಇವತ್ತು.
ಅಜ್ಜಿ ಹಾ
ಹಾಗೆ ಅದರದ್ದು ಆ, ಇದು ಕಂಪ್ಲೇಂಟ್ ಹೇಳ್ತಾ ಇದ್ರು ನಮ್ಮ ಹತ್ರ. ಹಾಗೆ ಯಾ ಸು ಎಂತ ಹಾಕಿದ್ರಮ್ಮ ಇದು ಇಡ್ಲಿಗೆ?
ಇಷ್ಟ ಅಂತೆ.
ಎಷ್ಟು ಹಾಕಿದ್ದ?
ಹಾ,
East or west, mummy is best, ಅಜ್ಜಿ is best.
ಆ? ನೋಡಿ ಅಮ್ಮ, ನಿಮಗೆ ವೇಸ್ಟ್ ಹೇಳ್ತಾ ಇದ್ದಾನೆ.
ಅವನು ಹೇಳಿ
ಅಜ್ಜಿ is best ಅಂತ ಹೇಳಿದ್ದು.
ಅವನು ಹೇಳಿ
ಇದು ನೋಡಿ ಸುಗಂಧಿ, ಸುಗಂಧಿ
ಸುಗಂಧಿ.
ತುಂಬ ಗಂಧ ಗಂಧ ಇರುತ್ತೆ, ಅದಕ್ಕೆ ಇದಕ್ಕೆ ಸುಗಂಧಿ ಅಂತ ಹೇಳ್ತಾರೆ. ಇಲ್ಲಿ ಇಡಿ.
ಇಲ್ಲಿಯಾ?
ಹ್ಞೂ,
ಏಸೆ ಮಾಡ ಮಾಡಾಗುತ್ತೆ ನಂಗೆ.
ಚಂದ ಕಾಣಬೇಕು.
ಅದು ನಂಗೆ ಗೊತ್ತಿಲ್ಲ ಹೇಗಂತ.
ಹ್ಞೂ, ಎಸ್. ಈಗ ಸುಗಂಧ ಗಂಧ ಗಂಧ ಬರ್ತಾ ಇದೆ.
ಹಾಂ ಹಾಂ ಸೈತೆ. Watermelon juice, watermelon work work.
ತರಕಾರಿ ನೋಡಿ, ಇದು ಮನೋಲಿ. ಮನೋಲಿಯಲ್ಲಿ ಉಂಟು, ಇಲ್ಲಿ ತೊಂಡೆಕಾಯಲ್ಲಿ ಉಂಟು, ಕಾಣುವುದಿಲ್ಲ.
ತೊಂಡೆಕಾಯಿ
ಚಿಕ್ಕ ಚಿಕ್ಕದ್ದುಂಟು ನೋಡಿ ನೋಡಿ ಇದು.
ಇದು ಚಿಕ್ಕ ಚಿಕ್ಕದುಂಟು ನೋಡಿ, ಇದೆಲ್ಲ ಚಿಕ್ಕ ಚಿಕ್ಕದು.
ಹಾಂ, ಮೆಣಸು ಮೆಣಸು ಹಾಕಿದ್ದಾರೆ, ಕರಿಬೇವು, ಮೆಣಸು ನೋಡಿ ಅಲ್ಲಿ.
ಬೇವು
ಇಲ್ಲಿ ಸೀನರಿ ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲಿ ಉಂಟು, ಹಾಕ್ಲಿಲ್ಲ.
ಏರ್ಪೋರ್ಟ್ ಕಾಣುತ್ತೆ. ಓ, ಇಲ್ಲಿಂದ ಮೇಲೆ ಟೆರಸ್ ಮೇಲೆ ಹೋದರೆ ಚೆನ್ನಾಗಿದೆ ನೋಡಿ ಹೂ.
कहीं और है, मैं कहीं और हूँ, दूर है हम मगर।
ये तेरा घर ये मेरा घर. ಮೇರ್ಕಲೆ
ಇದು ಸತೆ ಸದೇ ರಗರ್.
ಸಜ್ಜಿಗೆ ಸಜ್ಜಿಗೆ.
ಹಾ, ಪಜ್ಜು ಪಜ್ಜು ಇಸ್ಕೊಂಡ್ರೆ ಹೇಗೆ ಪಜ್ಜು ಒಡ್ಲಂದಿ.
ಹೊಡಿಯೋದ ಹೊಡಿಯೋದ. ಹಾ ಹಾ, हांव काडटा, तुमी व्हिडिओ काडना सो तुमी.
ಬೊರಿಯಾರೆ ಟೊಮೆಟೊ ಬರಲ್ಲ. ಹಾಯ್, ಆಯ್ತಾ?
ಹಾಯ್. ಇಲ್ಲ.
ಅಲ್ಲ, ನಮ್ ಅಲ್ಲಿ ಯಾರಾದ್ರೂ ಮನೆ ಹತ್ರ ಬಂದ್ರೆ ಹಿಲ್ ಸ್ಟೇಷನ್ ಅದೆಲ್ಲ ಕರ್ಕೊಂಡು ಹೋಗ್ತಾರೆ ತಿರ್ಗಾಡಿಸ್ಲಿಕ್ಕೆ. ಇವನೇ ಗುಡ್ಡಲ್ಲಿ.
ಹೌದು, ಇಲ್ಲಿ ಬಾ, ಮೇಲೆ ಒಳ್ಳೆ ಸೀನರಿ ಉಂಟು, ತಗೊಂಡು ಹೋಗ್ತೀನಿ.
ಇಲ್ಲಿ ಉಂಟು ಸೀನರಿ, ತೋರಿಸ್ತೇನೆ, ಅಲ್ಲಿ ಹೋಗುವ. ಅಲ್ಲಿ ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ ತೋರಿಸು.
ಇಲ್ಲಿ ಅದೆಂತ?
ಅದು ಏರ್ಪೋರ್ಟ್ ಬಜ್ಪೆದು. ಹೌದಾ? ಅಲ್ಲಿ ರನ್ವೇ ಎಲ್ಲ ಕಾಣ್ತದೆ.
ಅಲ್ಲಿ ತನಕ ಹೋಗ, ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ. ಹಿಂಗೆ
ಹೌದು.
ನಾನು ಹೇಳಿದಲ್ಲ ಅದು ಬಜ್ಪೆ ರನ್ವೇ ಅಂತ. ಅಲ್ಲಿಂದ ಪ್ಲೇನ್ ಟೇಕ್ ಆಫ್ ಆಗಿ ಅಲ್ಲಿಂದ ಈಗ
ಹ್ಮ್.
ಟ್ವಿನ್ ಟವರ್ಸ್ ಎಲ್ಲಿ ಉಂಟು?
ಹ? ಎಂತ
ಟ್ವಿನ್ ಟವರ್ಸ್
ಹೋಗು ಹೋಗುವ, ನಿಮ್ಮ ವೈವೇಟೆಲ್ಲ ಆಗ್ಲಿಕ್ಕಿಲ್ಲ.
ಇಲ್ಲಿ ಲ್ಯಾಂಡ್ ಆಗುದಾ?
ಯಾರು ಇಲ್ಲ ಇಲ್ಲ ಅಂತ ಹೇಳಿದ್ ನೋಡು, ಇದೊಂದು ಸನ್ಸೆಟ್.
ಅದು ನಾರ್ಮಲ್ ಅಲ್ಲ, ಅದು ನಾರ್ಮಲ್.
ನಾರ್ಮಲ್ ಎಂತ, ಇಷ್ಟು ಚಂದ ಸನ್ಸೆಟ್ ಎಲ್ಲೂ ಸಿಗುದಿಲ್ಲ. ಅದು ನೋಡಂತೆ ಮನೆ ಎರಡು ಹ?
ಹಾ, ನಿನ್ನ ಕೈ ತೋರ್ಸು, ಕೈ ಕೈ ತೋರ್ಸು.
ಮನೆ ಐಫೋನ್ ತೋರಿಸು.
ಐಫೋನ್ ತೋರ್ಸು.
ಎಂತದ
ಇದು ಇಲ್ಲಿ ಇಲ್ಲಿ ನೋಡು. ಅಪ್ಪ, ಇರುವೆ ಉಂಟು ಇಲ್ಲಿ ತುಂಬಾ.
ಯು ಎಸ್ ಗಿಜಿ ಗಿಜಿ ಗಿಜಿ.
ಆ ಎಂತ ಇದು ಗಿಜಿ ಗಿಜಿ? ಓ, ಅದು ಭೂತಗಳು ಮಾಡುದು, ಭೂತಗಳು.
ಈ ತರ ಉಂಟು ಅದು ಸ್ನೇಕ್ ಉಂಟಲ್ಲ.
ಸರಿ ಕಣ್ಣಕ ಮರ್ಯಾದ ಕಣ್ಣಕ ಮರ್ಯಾದ ಕಣ್ಣಕ ಬಂದು ಕರ್ ಬಂದು ಕರ್.
ಸ್ವಲ್ಪ ಸಮಯ ನಂತರ ಸಿಗ್ತೀನಿ. ಆಯ್ತಾ? ಆಯ್ತಾ?
ಏ ಅದು ವಿಡಿಯೋ ಆಫ್ ಮಾಡ. ಐಫೋನ್ ಇಡು, ಐಫೋನ್ ಇಡು. ಇದಕ್ಕೆ ಎಷ್ಟು ಕಮೆಂಟ್ ಬರ್ತದ? ಅವನಿಗೆ ಒಂದು
ಫಾಸ್ಟ್ ಕರೆದೈತೆ
ಹ್ಮ್ ಹ್ಮ್
ಅಷ್ಟೇ ಐಬ್ರ ಕಟ್ಟಿಕರ್.
ಮನೆ ಖರ್ಚು.
Bell jingle bell jingle. ಓ ಅಲ್ಲವೇ. ನಮಸ್ಕಾರ. ಸನ್ಸೆಟ್ ಹೋದ
ಸಣ್ಣ ಸೆಟ್ ಆಯ್ತಲ್ಲೇ.
ಸೆಟ್ ಆಯ್ತು. ಎಷ್ಟು ಫಾಸ್ಟ್ ಹೋಗ್ತಾ ಉಂಟು ನೋಡು.
ಹ್ಮ್
ಎಲ್ಲಿ
ಹಾ ನೋಡ, ಹೋಯ್ತು ಹೋಯ್ತು ಹೋಯ್ತು, ಈಗ ಕಾಣೋದಿಲ್ಲ. ಅದೆಲ್ಲ ನಂದು.
ಅಷ್ಟಾ?
ಅದು ವೈಟ್ ಕಲರ್ ಏನು?
ಓ ಅಲ್ಲಿಂದ ಅಲ್ಲಿ ತನಕ ಇಲ್ಲಿ
ಓ ನೀರಲ್ಲ.
ಹಾ, ಅದು ನೀರು ಯಾರ್ದು?
ಕಾಣ್ತದಂಟಲ್ಲ, ಅದೆಲ್ಲ ನಂದೇ. ಆ ನೀರು ಕೂಡ ನಾನೇ ಬಿಟ್ಟದಲ್ಲ
ನೀರು
ಯಾವುದಲ್ಲಿ?
ಬಾಯಲ್ಲಿ.
ಪೈಪಲ್ಲಿ ಫೆರ್ಮರಿ.
ಓ ತೆಯ್ಪೊಡಿರೋ
ಸ್ಕೈ ನೋಡ, ಸ್ಕೈ ನೋಡ, ಎಷ್ಟು ಚಂದ ಅಲ್ಲ.
ಓ
ಯಾವ ಪ್ಲೇಸಿಗೆ ಬಂದಿದ್ದೀನಿ ನೀನು?
ಗೊತ್ತಿಲ್ಲ.
ಮರ್ಫೈ
ಫೆರ್ಮೈ.
ವೈನ್ಸ್,
ನಾನು ಫೆರ್ಮೈಯನ್ನು ಫುಲ್
ಫೆರ್ಮೈ ವೈನ್ಸ್.
ಫೆರ್ಮೈ ಫುಲ್ ಪಬ್ಲಿಷ್ ಮಾಡ್ತೇನೆ ನಾನು.
ಫೆರ್ಮೈ ಕೇಳಿದ್ರೆ ವೈನ್ಸ್ ಕೂಡ ಕೇಳ್ತೀರಾ?
ನಮ್ಮ ಜಾಗ ಎಷ್ಟು ಸೂಪರ್ ಅಂತ.
ಫೆರ್ಮೈ ಯಾರು ಫೆರ್ಮೈಗಿಂತ
ಏ ಕಟ್ ಕಟ್, ಏ ಲೈನ್ ಲೈನ್ ಲೈನ್
ಹೌದಾ?
ಏ ಬೇಡವಾ, ಏ ಬೇಡ ಮಾರ್ರೆ, ಏ ಬೇಡವಾ, ಸೆಕ್ ಬೇಡ
ಮೊಹೆಂಜೊದಾರೋ.
ಬೇಡ ಅಂತ ಬ್ರೋ. ನಕಾರ, ಏ ನಕ ನಕ, ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ ಬೇಡ ಅಂತ.
ಐಸ್ ಕ್ರೀಮ್ ತಂದಿದ್ದಾರೆ. Ice cream ice cream ice cream ice cream ತಗೋ, ತಗೊಂಡೋಗು. ಜಮಲ ಜಮಲೆ ಜಮಲ.
ಓಕೆ, ಇವಾಗ ಕಬಾಬ್ ಫ್ರೈ ಮಾಡೋದು ಆಯ್ತು.
ಕರಿಯ
ಗಂಟೆ ಎಂಟಾಗ್ತಾ ಬಂತು.
ಎಂಟು ಇಪ್ಪತ್ತಾಯ್ತು.
ಎಂಟು ಇಪ್ಪತ್ತಾಯ್ತಾ?
ಇಪ್ಪತ್ತು.
ಮತ್ತೆಂತ?
इले मीठ दी रे,
ಏ ಥೋಡೆ ದೂರ
चिरून मिरसांग दी रे, राव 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 राव, पूण उर्रा खंय रे?
ಸ್ಲೋ.
उर्राक नेवता फ्रेश थंयसर आमी वचुया, नॉर्थ गोवा जावन सावथ भोंवन कोणशांनी सोदुया, काणकोण पेडणे दाबाल बेतूल राया आमी या.
ಓಕೆ, ಊಟ ಎಲ್ಲ ಆಯಿತು. ಇವತ್ತು ಫುಲ್ ಗಮ್ಮತ್ತು ಮಾಡಿದ್ವಿ. ಊಟ ಆಯಿತು ಗಮ್ಮತ್ತಾಗಿ. ಎಲ್ಲರೂ ಮಲಗಿದ್ದಾರೆ ರೂಮಲ್ಲಿ, ಫುಲ್ಲು ಹಾಲಲ್ಲಿ ಬಿದ್ದಿದ್ದಾರೆ, ಮಗಿತಾಕಿದೈತೆ. ಆಮೇಲೆ ನಾವು ಎಲ್ಲರೂ ಇಷ್ಟು ಜನ, one one two three four five six members ಇದ್ವಿ. ಒಟ್ಟಿಗೆ ಎಷ್ಟು ಟೋಟಲ್ ಮೆಂಬರ್ಸ್ ಇದ್ದೀವಿ ನಾವು ಇವತ್ತು ಮನೆಯಲ್ಲಿ?
ಸೆವೆನ್.
ಎಷ್ಟಾ?
ಇಪ್ಪತ್ ಇಪ್ಪತ್ತೆರಡು.
ಇಪ್ಪತ್ತೆರಡಾ?
ಇಪ್ಪತ್ತೆರಡು ಜಾಸ್ತಿ ಇದ್ವಿ, ಜಾಸ್ತಿ ಇದ್ವಿ.
ಅಷ್ಟೇನಾ? ಜಾಸ್ತಿ ಇದ್ದೇವೆ ಅಂತ.
ಆಯ್ತು, ಮೂವತ್ತೆರಡು ಹೇಳುವ ನಮಗೆ. ಐವತ್ತು ಐವತ್ತು.
ಅದೇ ಹೌದು, ಇಪ್ ಅಂದರೆ ಒಂದು ಟೋಟಲ್ ಇಪ್ಪತ್ತೈದು ಹಾಗೆ ಜನ ಇದ್ದೀವಿ ಇವತ್ತು ಫುಲ್ಲು. ಸಣ್ಣ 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 ಸಣ್ಣ
ಅಲ್ಲ, ಇಲ್ಲಿ ಎಷ್ಟು ಜನ ಇದ್ದಾರೆ?
ಆರು.
ಆರು ಏನು, ಏಳು ಜನ.
ಓಕೆ, ಹಾಗೀಗ ಆಯಿತು, ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ಮಾತಾಡಿ ಮಲಗೋದು. ಗಂಟೆ ಎಷ್ಟಾಯ್ತು ಇವಾಗ? ವಾ, ಇಷ್ಟೇ, ಹನ್ನೊಂದು ನಲವತ್ತೊಂದು.
ಹನ್ನೊಂದು ಹನ್ನೊಂದು ನಲವತ್ತೈದು.
ನಮಗೆ ಅದೆಲ್ಲ ಮಾಮೂಲಿ.
ಇದು ನಮಗೆ ಊಟದ ಸಮಯ.
ಹಾಂ, ಊಟದ ಸಮಯ ನಮ್ಮದು, ಇದೆಲ್ಲ ಮಾಮೂಲಿ ನಮಗೆ. ನಾವು ಮಲಗೋದೇ ಎರಡು ಗಂಟೆ ನಂತರ. ಇವತ್ತು ಮಾತ್ರ ಬೇಗ ಮಲಗಬೇಕು, ನನಗೆ ಜೋರು ನಿದ್ದೆ ಬರ್ತಾ ಉಂಟು. ಈ ಕೋಣಗಳಿಗೆಲ್ಲ ಓಡಿಸಿ ಇಲ್ಲಿ ಅಲ್ಲಿ ಅಲ್ಲಿ ಮಲಗಬೇಕು ಈಗ.
ನನಗೆ ಕೂಡ.
ನಿನ್ನೆ ಕೂಡ ನೈಟ್ ಸರಿ ನಿದ್ದೆ ಇರಲಿಲ್ಲ. ಅದೇ ನಾಳೆ ಕೂಡ ಬೆಳಿಗ್ಗೆ ಎದ್ದು ಕೆಲವು ಕೆಲಸ ಎಲ್ಲ ಮಾಡಲಿಕ್ಕುಂಟು.
ಪೂಜೆಗೆ ಹೋಗ್ಲಿಕ್ಕೆ.
ಹ್ಞೂ, ಕ್ಲಾರೋಗೆ ಚರ್ಚಿಗೆ ಕೂಡ ಹೋಗ್ಲಿಕ್ಕುಂಟು ನಾಳೆ ಪೂಜೆಗೆ. ಇವಾಗಲೇ ಶಾಲ್ ಹಾಕಿ ಕೂತ್ಕೊಂಡು
ಐದು ಗಂಟೆಯಿಂದ ಹೇಳ್ತಿದ್ದಾರೆ ಹೋಗ್ಲಿಕ್ಕೆ ಉಂಟಂತ.
ಆಯಿತು. ಗುಡ್ ನೈಟ್ ಹೇಳಿ ಎಲ್ಲರೂ. Good night, bye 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 bye.
Good night, bye bye.